ನಾವು ತುಳುನಾಡಿನ ವಿಶೇಷ ಕ್ಷೇತ್ರ ಸೂರ್ಯನಾರಾಯಣ ದೇವರ ಸನ್ನಿಧಿ. ತುಳು ಮಾತಲ್ಲಿ ನಾರಾಯಣನ ಇಲ್ಲು, ನಾರಾಯಣ ಅಂತ ಹೇಳುವಂಥ ಮಾತಿದೆ. ಸೂರ್ಯನಾರಾಯಣರು ದೇವಸ್ಥಾನ ನೆಲೆಯಾದ ಈ ಜಾಗವನ್ನು ನಾರಾಯಣ ನಾರಾವಿ ಅಂತ ನಾವೆಲ್ಲ ಸಂಬೋಧಿಸ್ತೇವೆ. ಈ ಪ್ರದೇಶದಲ್ಲಿ ನಾವಿದ್ದೇವೆ. ಈ ಹಿಂದೆ ಸುಮಾರು 13-14 ವರ್ಷ ಹಿಂದೆ ಇಲ್ಲಿ ದೊಡ್ಡ ಐತಿಹಾಸಿಕವಾದ ಬ್ರಹ್ಮ ಕಲಶೋತ್ಸವ ಜೀರ್ಣೋದ್ಧಾರ ಕಾರ್ಯ ಎಲ್ಲ ನಡೆದಿತ್ತು. ಈಗ ಮತ್ತೊಮ್ಮೆ ಈ ಊರಿನ ಭಕ್ತಾದಿಗಳು ವಿಶೇಷವಾಗಿ ಮುತುವರ್ಜಿಯಿಂದ ಈ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮವನ್ನು ಮಾರ್ಚ್ ತಿಂಗಳಲ್ಲಿ ಹಮ್ಮಿಕೊಂಡಿದ್ದಾರೆ. ಸೂರ್ಯನಾರಾಯಣ ದೇವರು ಪ್ರಾಯಶಃ ನಮ್ಮ ತುಳುನಾಡಿನಲ್ಲಿ ಒಂದು ಬಾರಿ ವಿರಳ ಅಂತ. ಇದರಲ್ಲಿ ಪೂರ್ವಕಾಲದಲ್ಲಿ ಪೆರಾಡಿ ಬೀಡಿನ ಬಳಿಯಲ್ಲಿ ಆರಾಧಿಸಿಕೊಂಡು ಬರಲಾಗಿತ್ತು. ಕ್ರಮೇಣವಾಗಿ ಅದೇ ಸೂರ್ಯನಾರಾಯಣ ದೇವರನ್ನು ಈ ಭಾಗದಲ್ಲಿ ನಿತ್ಯ ಪೂಜೆಗೋಸ್ಕರ ಇಲ್ಲಿ ಸ್ಥಾಪನೆ ಮಾಡಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಶ್ರೀ ಕ್ಷೇತ್ರವನ್ನು ನಿರ್ಮಿಸಲಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜ್ಯ ಧರ್ಮಾಧಿಕಾರಿಗಳ ಒಂದು ಗೌರವಾಧ್ಯಕ್ಷತೆಯಲ್ಲಿ ನಾಳೆ ದಿವಸ ಇಲ್ಲಿ ಬ್ರಹ್ಮಕಲಶೋತ್ಸವ ನಡೀತದೆ. ಈ ನಾಡಿನ ಎಲ್ಲ ಧಾರ್ಮಿಕ ಮುಖಂಡರು, ಅನೇಕ ಮಠಾಧಿಪತಿಗಳು ಹಾಗೂ ರಾಜಕೀಯ ಮುಖಂಡರು ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಏರ್ಪಡಿಸಿಕೊಂಡಿದ್ದಾರೆ. ಉತ್ತಮವಾದ ಭೋಜನ ವ್ಯವಸ್ಥೆ ಹಾಗೂ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಇವತ್ತಿನ ಎಲ್ಲ ಬೇರೆ ಬೇರೆ ಉಪಸಮಿತಿಗಳನ್ನು ರಚನೆ ಮಾಡಿ ವ್ಯವಸ್ಥೆಗೊಳಿಸಲಾಗಿದೆ. ಹಾಗೆ ಈ ಪವಿತ್ರ ದಿವಸದಂದು ಊರಿನ ಪ್ರಮುಖರು, ವಿವಿಧ ಸಮಿತಿಗಳ ಸದಸ್ಯರು ಸೇರಿ ಒಂದು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದ್ದಾರೆ. ನಾಳಿನ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಬೇಕಾದಂಥ ಉಪಸಮಿತಿಗಳೆಲ್ಲ ಅಹೋರಾತ್ರಿ ಶ್ರಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗುವುದಕ್ಕೆ ಯಾವುದೇ ಸಂದೇಶವಿಲ್ಲ. ಅತ್ಯಂತ ವಿಶೇಷವಾಗಿ ಬೆಸ್ಟ್ ಫೌಂಡೇಶನ್ ಅಧ್ಯಕ್ಷರು ಶ್ರೀ ರಕ್ಷಿತ್ ಶಿವರಾಮ್ ಅವರು ಈ ಕಾರ್ಯಕ್ರಮದ ಒಂದು ಮೇಲುಸ್ತುವಾರಿಯ ಅಧ್ಯಕ್ಷರಾಗಿದ್ದು, ಹಾಗೆ ರವೀಂದ್ರ ಪೂಜಾರಿ ಅವರ ನೇತೃತ್ವದಲ್ಲಿ ಉಪಾಧ್ಯಕ್ಷರಾಗಿ ದುಡಿಯುತ್ತಿರುವ, ಕಾರ್ಯಾಧ್ಯಕ್ಷರಾಗಿ ದುಡಿಯುತ್ತಿರುವ ಮಹಾವೀರ್ ಜೈನ್ ಅವರು, ಪ್ರಧಾನ ಕಾರ್ಯದರ್ಶಿಯಾಗಿ ದುಡಿಯುತ್ತಿರುವ ವಿನಯ್ ಕುಮಾರ್ ಅವರು, ಹಾಗೆ ಅನೇಕ ಪ್ರಮುಖರು ಈ ಕಾರ್ಯಕ್ರಮದ ಯಶಸ್ವಿಗೆ ನಿರಂತರವಾಗಿ ಶ್ರಮ ವಹಿಸ್ತಾ ಇದ್ದಾರೆ. ಸೂರ್ಯನಾರಾಯಣ ದೇವರು ನಮಗೆಲ್ಲ ಹರಸಲಿ. ನಾಳಿನ ಬ್ರಹ್ಮಕಲಶ ತುಳುನಾಡಿನ ಒಂದು ದೊಡ್ಡ ಜಾತ್ರೆಯಾಗಿ ವಿಜೃಂಭಿಸಲಿ ಅಂತ ನಾನು ಮತ್ತೊಮ್ಮೆ ಈ ಸನ್ನಿಧಿಯಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.